Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rama. Welcome back to Talks with Rama channel. ಇವತ್ತಿನ ವಿಡಿಯೋದಲ್ಲಿ ನಾನು ಡಿನ್ನರಿಗೆ ಏನು ಪ್ರಿಪೇರ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಡಿನ್ನರ್ಗೆ ಏನು ಪ್ರಿಪೇರ್ ಮಾಡಿದ್ದೀನಿ ಅಂತ. ಚಪಾತಿ ಮಾಡಿದ್ದೀನಿ, ಪಾಲಕ್ಕು ಮೆಂತ್ಯ ಸೊಪ್ಪು ಹಾಕಿ ಪಪ್ಪು ಮಾಡಿದ್ದೀನಿ, ಮತ್ತು ರೈಸು, ಕ್ಯಾಬೇಜ್ ಫ್ರೈ, ಮತ್ತು ಹಸೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಮೊಸರು. ಇದು ಇವತ್ತಿನ ಡಿನ್ನರು ನಮ್ಮದು ಫ್ರೆಂಡ್ಸ್. ನೀವು ಈ ಥರ ಡಿನ್ನರಲ್ಲಿ ಹಸೆ ಸೊಪ್ಪು ತಿಂತೀರಾ? ಕಮೆಂಟ್ ಮಾಡಿ. ಈಗ ಟೇಸ್ಟ್ ಮಾಡ್ತೀನಿ. ಈ ಥರ ಹಸಿ ಸೊಪ್ಪು ಕೂಡ ತಿಂದರೆ ಹೆಲ್ತಿಗೂ ಒಳ್ಳೆಯದು ಫ್ರೆಂಡ್ಸ್. ಈಗ ನಾನು ಟೇಸ್ಟ್ ಮಾಡ್ತೀನಿ ಹಸಿ ಸೊಪ್ಪು, ಕ್ಯಾಬೇಜ್ ಫ್ರೈ, ಚಪಾತಿ. ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಟ್ರೈ ಮಾಡಿ. Bye friends. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.